Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ವಿಮೋಚನಕಾಂಡ 14ನೇ ಅಧ್ಯಾಯ 13ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನು ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ ಎಂದು ಹೇಳಿದನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮನ್ನು ಹೇಳುವವನಾಗಿದ್ದಾನೆ, ಮಗನೇ ಮಗಳೇ, ನಾನು ನಿನ್ನ ಪರವಾಗಿ ನಿಂತು ನಿನಗಾಗಿ ಯುದ್ಧವನ್ನು ಮಾಡುವವನಾಗಿದ್ದೇನೆ, ನಿನಗಾಗಿ ನಾನು ಏನು ಮಾಡುವವನಾಗಿದ್ದೇನೆ, ಯುದ್ಧವನ್ನು ಮಾಡುವವನಾಗಿದ್ದೇನೆ ಎಂದು ಆತನು ನಮ್ಮ ನೋಡಿ ಹೇಳುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ನಾವು ಏನು ಮಾಡಬೇಕು? ಸುಮ್ಮನೆ ನಿಂತುಕೊಂಡಿದ್ದು ನೋಡಬೇಕು. ಇಸ್ರಾಯೇಲರನ್ನು ನಡೆಸ್ತಾ ಇರುವಂತಹ ದೇವರು ಇವತ್ತು ನಮ್ಮನ್ನು ನಡೆಸುವವರಾಗಿದ್ದಾರೆ. ಕೆಂಪು ಸಮುದ್ರದ ಮಾರ್ಗದಲ್ಲಿ ಇಸ್ರಾಯೇಲರನ್ನು ನಡೆಸಿದಂತಹ ದೇವರು ಇವತ್ತು ನಮ್ಮನ್ನು ನಡೆಸುವವರಾಗಿದ್ದಾರೆ. ಈ ಇಸ್ರಾಯೇಲರನ್ನ ಕೆಂಪು ಸಮುದ್ರದ ಮಾರ್ಗದಲ್ಲಿ ಹೇಗೆ ಒಂದು ಜಯವಾಗಿ ನಡೆಸಿದ್ದಾರೋ ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ಒಂದು ಜಯವಾಗಿ ನಡೆಸುವವನಾಗಿದ್ದಾನೆ. ಇಸ್ರಾಯೇಲರ ಮೇಲೆ ಬಂದಂತಹ ಐಗುಪ್ತರನ್ನ ಕರ್ತನು ಏನ್ ಮಾಡಿದನು? ಸೋಲಿಸಿದನು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ನಮಗೆ ವಿರೋಧವಾಗಿ ಬರುವಂತಹ ಕಾರ್ಯಗಳನ್ನ ಕರ್ತನು ಏನ್ ಮಾಡುವವನಾಗಿದ್ದಾನೆ? ಯುದ್ಧ ಮಾಡಿ ಸೋಲಿಸುವವನಾಗಿದ್ದಾನೆ. ಕರ್ತನು ನಮ್ಮ ಪರವಾಗಿ ಇರುವುದರಿಂದ ನಾವು ಸುಮ್ಮನೆ ನಿಂತಿದ್ದು ಕರ್ತನು ಮಾಡುವಂತಹ ಕಾರ್ಯವನ್ನು ನೋಡಬೇಕು. ಪ್ರೀತಿಯುಳ್ಳ ದೇವಜನರೇ, ಅಲ್ಲಿ ಇಸ್ರಾಯೇಲರು ಏನ್ ಮಾಡಿದರು? ದೇವರ ರಕ್ಷಣಾ ಕಾರ್ಯವನ್ನು ನೋಡಿದರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮಗಾಗಿ ಮಾಡುವಂತಹ ಕಾರ್ಯಗಳನ್ನ ನಾವು ಕಣ್ಣಿಟ್ಟು ನೋಡಬೇಕು. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನೀನು ಕ್ರಿಯೆ ಮಾಡುವುದಕ್ಕಾಗಿ ಸ್ತೋತ್ರ. ಅವರ ಪರವಾಗಿ ನೀನು ಯುದ್ಧ ಮಾಡುವುದಕ್ಕಾಗಿ ಸ್ತೋತ್ರ. ಒಂದು ದೊಡ್ಡ ಜಯ ಕೊಡುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.